ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆ,ಬೆಳಗಾವಿ ನಗರದಲ್ಲಿ ಬೃಹತ್ ತಿರಂಗಾ ರ್ಯಾಲಿ. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ನಡೆಸಿದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬೃಹತ್ ತಿರಂಗಾ ರ್ಯಾಲಿ ನಡೆಯಿತು. ತಿರಂಗಾ ರ್ಯಾಲಿಯ ಮೂಲಕ ಸೇನೆಗೆ ಬೆಂಬಲವನ್ನ ಸೂಚಿಸಲಾಯಿತು. ಸಾವಿರ ಮೀಟರ್ ಉದ್ದದ ರಾಷ್ಟ್ರ ಧ್ವಜ ಹಿಡಿದು ಮೆರವಣಿಗೆ ನಡೆಯಿತು. ತಿರಂಗಾ ರ್ಯಾಲಿಯು ಅಂಬೇಡ್ಕರ್ ಗಾರ್ಡನ್ನಿಂದ ಗಲ್ಲಿ ನಗರ ಪ್ರಾರಂಭವಾಗಿ ಶಿವಾಜಿ ಉದ್ಯಾನವನದವರೆಗೆ ಜರುಗಿತು. ಈ ಸಂದರ್ಭದಲ್ಲಿ ಸ್ವಾಮೀಜಿ, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಅನಿಲ್ ಬೆನ್ಕೆ, ಗೀತಾ ಸುತಾರ್, ಸಂಜಯ್ ಪಾಟೀಲ್, ಸೋನಾಲಿ ಸರ್ನೋಬತ್ ಸೇರಿದಂತೆ ವಿವಿಧ ಮಹಿಳೆಯರು ಭಾಗಿಯಾಗಿದ್ರು.
ದೇಶದ ನೆಚ್ಚಿನ ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಿಂಧೂರ ಆಪರೇಷನ್ ಏನಾತು, ಆ ಸಿಂಧೂರ ಆಪರೇಷನ್ ಯಶಸ್ವಿ ರೀತಿ ಆಗಿ ಭಾರತದ ಸೈನಿಕರು ಏನು ಬಲಿದಾನ ಕೊಟ್ಟರು, ಆ ದೇಶ ಸಲುವಾಗಿ ಏನ್ ತಮ್ಮ ಆ ಶೌರ್ಯವನ್ನು ತೋರಿಸಿದ್ರು, ಆ ಭಾರತೀಯ ಸೇನೆ ಜೋಡಿ ನಾವೆಲ್ಲರೂ ಅದೀವಿ. ಸೈನಿಕರ ಎದಾರಂತ ನಾವೆಲ್ಲರೂ ಅದೀವಿ. ಸೈನಿಕರ ಅದಾರಂತ ದೇ- ಇಡೀ ದಿ- ಜಗತ್ತು ಗೊತ್ತಾತು. ಪಾಕಿಸ್ತಾನ ಮತ್ತು ನಮ್ಮ ಎಷ್ಟು ಫರಕ್ ಐತಿ ಗೊತ್ತಾತು. ದೇಶದ ಪ್ರಧಾನಿ ನ- ಸನ್ಮಾನ್ಯ ಮೋದಿ ಅವರು ಡೈರೆಕ್ಷನ್ ನೇತೃತ್ವದಲ್ಲಿ ಈ ದೇಶವನ್ನು ಯಾವ ಮಟ್ಟ ಹೋಗೈತಂದ್ರ ಇಡೀ ಜಗತ್ತು ಗೊತ್ತಾತು. ಆಪರೇಷನ್ ಸಿಂಧೂರ್ ಅಂದ್ರ ಪಾಕಿಸ್ತಾನ ಒಳಗ್ ಹೋಗಿ ಎಲ್ಲೆಲ್ಲಿ ಅತಿರಿಕೆ ಅವ್ರದ್ದು ಅಡ್ಡಿ ಇದ್ದು, ಆ ಅಲ್ಲೇ ಅಡ್ಡಿ ಎಲ್ಲ ಒಳಗ್ ಯಾವುದು ಸಿವಿಲಿಯನ್ಗ ಡ್ಯಾಮೇಜ್ ಆಗ್ಲಾರ್ದ ಇಂತ ಒಳ್ಳೆ ಆಪರೇಷನ್ ಮಾಡೋ ಸಲುವಾಗಿ ನಾವು ಎಲ್ಲಾರು ಕೂಡ ಜಾತಿ ಭೇದ ಭಾವ ಭಾಷೆ ಬಿಟ್ಟು ದೇಶದ ಸೈನಿಕ ಜೋಡಿ ಅದೇ ಅದು ತೋರ್ಸ್ಲಿಕ್ಕೆ ಇವತ್ತು ನಾವು ಆ, ತಿರಂಗ ಯಾತ್ರೆ ಮಾಡತ್ತೀವಿ. ಬೆಳಗಾವಿ ಜನರಿಗೆ ಅಭಿನಂದನೆ, ಧನ್ಯವಾದಗಳು. ಎಲ್ಲಾರು ನೀವು ಕೂಡಿ ಅದಿರಿ, ಎಲ್ಲಾರು ಕೂಡಿ ದೇಶದ ಸೈನಿಕರು ಎಲ್ಲಾರು ಕೂಡಿ ಇರೋಣ ಅಂತ ನಾ ಹೇಳ್ತೀನಿ.
ಸಿಂಧೂರ್ ಆಪರೇಷನ್ ಮುಖಾಂತರ ಪಾಕಿಸ್ತಾನ ಮೇಲೆ ಜೈ ಬೇರಿ ಗೆಲ್ಸಿ ಆ, ಸಾಧಿಸಿದಂತ ನಮ್ಮ ಸೈನಿಕರಿಗೆ ಧೈರ್ಯ ತುಂಬಬೇಕು. ನಾವೆಲ್ಲರೂ ಭಾರತೀಯ ಒಂದಾಗಿ ಒಕ್ಕಟ್ಟಾಗಿ ನಿಮ್ ಜೊತೆಗಿದ್ದೀವಿ. ನೀವು ಏನು ನಮ್ಮ ಸಲ ಪ್ರಾಣ ಕೊಡ್ಲಿಕ್ಕೆ ತಯಾರಿದ್ದೀರಿ, ನಿಮಗೆ ಧೈರ್ಯ ತುಂಬುವಂತ ಕರ್ತವ್ಯ ಧರ್ಮ ನಮ್ಮ ಎಲ್ಲ ಭಾರತೀಯರದಿದೆ. ಅದಕ್ಕೆ ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಭಾಷೆ ಇರ್ಬೋದು, ಆದ್ರೆ ನಾವೆಲ್ಲರೂ ಒಂದೇ ಆಗಿ ನಿಮ್ಮ ಜೊತೆಗಿದೆ ಅಂತ ಸಂದೇಶ ಕೊಡುವಂತ ಒಂದು ಇದು ತಿರಂಗ ಯಾತ್ರೆ. ಆ ತಿರಂಗ ಯಾತ್ರೆ ಇವತ್ತು ಬೆಳಗಾವಿಯಲ್ಲಿ ಅಂಬೇಡ್ಕರ್ ಗಾರ್ಡನ್ ಇಂದ ಶಿವಾಜಿ ಗಾರ್ಡನ್ ಮಠ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಸೈನಿಕರಿಗೆ ಧೈರ್ಯ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಏನು ವಿಶೇಷ ಇರುತ್ತೆ ಸರ್?
ತಿರಂಗ ಯಾತ್ರೆ ಭಾರತೀಯರಲ್ಲಿ ಇರುವಂತ ಒಕ್ಕಟ್ಟ. ದೇಶದ ವಿಷಯ ಬಂದಾಗ ನಾವೆಲ್ಲ ಬದುಕಿಟ್ಟ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಕಿ ಸೈನಿಕರಿಗೆ ಧೈರ್ಯ ತುಂಬುವಂತ ಕೆಲಸ ನಾವು ಬಹಳ ಪ್ರಾಮಾಣಿಕವಾಗಿ ಮಾಡ್ತೇವಂತ ಈ ತಿರಂಗ ಯಾತ್ರೆ ಮುಖಾಂತರ ನಾವು ಸಂದೇಶ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಸರ್, ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ?
ಇದು ಅಂಬೇಡ್ಕರ್ ಗಾರ್ಡನ್ ದಿಂದ ಶಿವಾಜಿ ಗಾರ್ಡನ್ ಮಠ ಇದೆ.
ಯಾವ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ್ ಪ್ರೇರಿತ ಭಯೋತ್ಪಾದಕರು ನಮ್ಮ ಮಹಿಳೆಯರ ಸಿಂಧೂರವನ್ನ ಅಳಿಸ್ತಕ್ಕಂತ ಕೆಲಸ ಮಾಡಿದ್ರು. ಸುಮಾರು ಇಪ್ಪತ್ತಾರು ಜನರ ಸಾವಿಗೆ ಕಾರಣರಾದರು. ಅದರ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳನ್ನ ಆಪರೇಷನ್ ಸಿಂಧೂರ ಮೂಲಕ ನಮ್ಮ ಸೈನ್ಯ ಅದನ್ನ ಉದ್ಧ್ವಸ್ತ ಮಾಡಿದೆ, ಧ್ವಂಸ ಮಾಡಿದೆ. ಹೀಗಾಗಿ ಆ ಸೈನಿಕರಿಗೆ ಧೈರ್ಯವನ್ನು ತುಂಬಬೇಕು ಮತ್ತು ಅವ್ರ ನೈತಿಕ ಬೆಂಬಲವನ್ನು ಕೊಡಬೇಕನ್ನುವಂತ ಹಿನ್ನೆಲೆಯಲ್ಲಿ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಮತ್ತು ಜಾತ್ಯತೀತವಾಗಿ ಎಲ್ಲರೂ ಸೇರಿ ಈ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈ ಯಾತ್ರೆಗೆ ಇಡೀ ದೇಶದಾದ್ಯಂತ ಅಭೂತಪೂರ್ವವಾದಂತ ಬೆಂಬಲ ವ್ಯಕ್ತ ಆಗ್ತಾ ಇದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಗಳನ್ನು ಕೂಡ ಈ ಯಾತ್ರೆ ಬಲಪಡಿಸ್ತಾ ಇದೆ.
ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ?
ಇದು ಅಂಬೇಡ್ಕರ್ ಗಾರ್ಡನ್ ದಿಂದ ಶಿವಾಜಿ ಗಾರ್ಡನ್ ವರೆಗೆ ಈ ಯಾತ್ರೆ ಸಾಗ್ತಾ ಇದೆ.
ವರದಿ Nizam Patel, F nine news, Belagavi.